ರೀ. ಇದಕ್ಕೆ ಬೇಕಾಗಿರೋ ಸಾಮಾನು ನೋಡಮ್ಮಿ. ಮಿಲ್ ಮೇಕರ 1 ಕಪ್ ಆಗಷ್ಟು ತೊಗೊಂಡಿನಿ, 1 ಕಪ್ ಉಳ್ಳಾಗಡ್ಡಿ, ಪಲಾವ್ ಎಲೆ, ಲವಂಗ ಒಂದೊಂದೇ ಹಾಕೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಮಸಾಲೆ ಯಾರೂ ತಿಂಬಲ್ಲ ಜಾಸ್ತಿ. ಅದಕ್ಕೆ ಮಸಾಲೆ ಜಾಸ್ತಿ ತಿನ್ನೋದಿದ್ರೆ ಜಾಸ್ತಿ ಮಸಾಲೆ ಹಾಕ್ಕೋಬೋದು, ಇಲ್ಲಾಂದ್ರೆ ಇಲ್ಲ. ಬಿಸಿನೀರಾಗ ಹಾಕಿ ಕುದಿಸ್ಲಾಕ ಇಟ್ಟೀನಿ. ಈಗ ಕುದಿಸ್ಲಾಕಿಲ್ಲ, ನೆನಿಬೇಕು ಬಿಸಿನೀರಾಗ. ಈ ನೀರು ತಕ್ಕೋಬೇಕು. ಈ ಕಡಾಯಿದಾಗ ಎಣ್ಣೆ ಇತ್ತು, ಇದೇ ಕಡಾಯಿ ಹಿಂಗೆ ಇಟ್ಟೀನಿ. ಯಾಕಂದ್ರೆ ನೀನು ಪೂರಿ ಮಾಡಿ ಎಣ್ಣೆ ಇದಾಯಿತು, ಕಡಾಯಿ ಹಂಗೆ ಇಟ್ಟೀನಿ. ಸಂಡೇ ಸ್ಪೆಷಲ್ ಇರ್ಬೇಕು ರೀ ಪೂರಿ. ಸ್ವಲ್ಪ ಜೀರಿಗೆ ಹಾಕಕತ್ತೀನಿ ರೀ. ಆಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕಕತ್ತೀನಿ. ಸ್ವಲ್ಪ ಸ್ವಲ್ಪ ದಾಲ್ಚಿನ್ನಿ, ಯಾಕಂದ್ರೆ ನಮ್ಮ ಮನ್ಯಾಗ ಮಸಾಲೆ ಯಾರು ಜಾಸ್ತಿ ತಿಂಬಲ್ಲ. ನಮ್ಮ ನಿಖಿಲ್ಗಂತೂ ಮಸಾಲೆ ಫುಲ್ ಬೇಕು, ನಾವಂತೂ ಮಸಾಲೆ ಮುಟ್ಟಲ್ಲ. ಹಿಂಗೆ ಬೆಳ್ಳುಳ್ಳಿ ಕಂಪಲ್ಸರಿ ಬೆಳ್ಳುಳ್ಳಿ ಇರಬೇಕು ಈಗ ಚಳಿಗಾಲದಾಗ. ಚಳಿಗಾಲದಾಗ ಬೆಳ್ಳುಳ್ಳಿ ಇಲ್ದ್ರೆ ಅಡುಗೆ ಟೇಸ್ಟ್ ಭೀ ಹತ್ತಲ್ಲ. ಚಳಿಗೆ ಕೆಮ್ಮ, ನೆಗಡಿ, ಕಫ ಏನಿದ್ರೂ ಎಲ್ಲ ಹೋಗ್ತದ್ರಿ. 1 ಕಪ್ ಉಳ್ಳಾಗಡ್ಡಿ ನೋಡ್ರಿ, ಏನೂ ಹಾಕಿಲ್ಲ ಅಂದ್ರೆ ಗಮ್ಮಂತ ವಾಸನೆ ಹೊಂಟದ. ಸ್ವಲ್ಪ ಅರಿಶಿಣ, ಖಾರ ರುಚಿಗೆ ಎಷ್ಟು ಬೇಕೋ ಅಷ್ಟು. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಖಾರ ತಿಳ್ತಾರ. ನಿಮ್ಮ ನಿಮ್ಮ ಮನ್ಯಾಗ ಹೆಂಗೆ ತಿಂತಾರೆ ಹಂಗೆ ಮಾಡ್ಕೋರಿ. ಉಪ್ಪು ಸ್ವಲ್ಪ. ಮಸಾಲೆ ಎಲ್ಲ ಕಲ್ತಿ ಗಮ್ ಅಂತ ವಾಸನೆ ಹೊಂಟದ್ರಿ. ಈಗ ಹಾಕ್ಬಿಟ್ಟೆ ನೋಡಿ. ಸ್ವಲ್ಪ ತಿರುಗಬೇಕು, ಚಂದ ತಿರುವುದೇ ಅಂದ್ರೆ ಇದಕ್ಕೆ ಸ್ವಲ್ಪ ಹೆಂಗೆ ಭೀ ಬೇರೆ ರೀತಿನೂ ಮಾಡ್ಬೋದು. ಉಳ್ಳಾಗಡ್ಡಿ ಟಮಾಟ ಕಟ್ ಮಾಡಿ ಮಿಕ್ಸಿಗೆ ಪೇಸ್ಟ್ ಮಾಡಿ ಹಾಕ್ಬೋದು ರೀ, ಅದನ್ನು ಚಲೋ ಆಗ್ತದೆ. ಇಲ್ಲಾಂದ್ರೆ ಹಿಂಗೆ ಮಾಡ್ಕೊ. ನಂಗೆ ಯಾಕಂದ್ರೆ ಟೈಮ್ ಇಲ್ಲ, ನಮ್ಮ ಮಗ ಬರೋಟಿಗೆ ಅಡುಗೆ ರೆಡಿ ಆಗ್ಬೇಕು ಈಗ. ಅದ್ರ ಸಲ್ಯಾಕ ನಾ ಬಡ ಬಡ ಮಾಡ್ದೀನಿ, ನಂಗೆ ಟೈಮ್ ಇಲ್ದಕ್ಕೆ ನಾ ಮಾಡಿಲ್ಲ ಹಂಗೆ. ನೀವು ಬೇಕಾದ್ರೆ ಪೇಸ್ಟ್ ಮಾಡ್ಕೊರಿ, ಉಳ್ಳಾಗಡ್ಡಿ ಟಮಾಟ ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು, ಚಂದ ಟೇಸ್ಟ್ ಆಗ್ತದೆ. ನಾ ಯಾವಾಗಲೂ ಹಾಗೆ ಮಾಡ್ತೀನಿ, ಈ ಸಲ ಟೈಮ್ ಇಲ್ಲ. ಇದಕ್ಕೊಂಚೂರು ಸ್ವಲ್ಪ ಮಸಾಲೆ ಹಾಕಮ್, ಗರಂ ಮಸಾಲ.
ಹಾಗೂ ನಿಖಿಲ್ ಬಂದು ಮೊಸರು ಹಾಕೊಂಡು ನೋಡ್ರಿ ಇದ್ರಾಗ ಸ್ವಲ್ಪ. ನಮ್ಮ ಮಕ್ಕಳು ಮಾಡೋದು ಇಂಥ ಕೆಲಸನೇ ಇರ್ತದೆ. ಇನ್ನೊಂದು ಸ್ವಲ್ಪ ಹಾಕು.
ಬೇಡ.
ನಾವು ಹುಣ್ಸಿನ ಹುಳಿ ಹಾಕಿಲ್ಲಲ್ರಿ, ಅದಕ್ಕೆ ಮೊಸರು ಹಾಕೊಂಡು ಸ್ವಲ್ಪ. ನೀವು ಇಲ್ಲಂದ್ರೆ ಹುಣ್ಸಿನ ಹುಳಿ ಭೀ ಹಾಕೋಬೋದು, ಟಮಾಟ ಪೇಸ್ಟ್ ಹಾಕೋಬೋದು, ಚಲೋ ಆಗ್ತದೆ. ನಿಖಿಲು. ಸಾಕು, ಮುಚ್ಚಿ. ಮಸ್ತ್ ಆಗ್ತದೆ ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ. ನಿಮಗೆ ಈ ಥರ ಬೇರೆ ಬೇರೆ ವೀಡಿಯೋಗಳು ಬೇಕಾದ್ರೆ ಮತ್ತು ನಾ ಮುಂದಿನ ವೀಡಿಯೋದಾಗ ತೋರಿಸ್ತೀನಿ ರೀ. ಕಮೆಂಟ್ ಹಾಕ್ರಿ.